ಸ್ನೇಹಿತರೆ, ಇವತ್ತು ನಾನು ನೆಲಮಂಗಲದ ಬಳಿ ಇರ್ತಕ್ಕಂಥ ದಾವಾಸ್ಪೇಟೆಯಲ್ಲಿದ್ದೀನಿ. ಸಪ್ತಗಿರಿ ಪ್ರಮೋಟರ್ಸ್ ಅಂಡ್ ಡೆವಲಪರ್ಸ್ ಅವರು ಇದುವರೆಗೂ 18 ಲೇಔಟ್ನ ಮಾಡಿದ್ದಾರೆ.
ಜನಗಳಿಗೆ ಒಳ್ಳೆ ವಾತಾವರಣದಲ್ಲಿ ಪೊಲ್ಯೂಷನ್ ವಿತೌಟ್ ಪೊಲ್ಯೂಷನ್ ಇರುವಂಥ ಜಾಗದಲ್ಲಿ ಅವ್ರ ಮನೆ ಸೈಟ್ ಕೊಡಬೇಕು ಅಂತ ನಮ್ಮ ಕಾನ್ಸೆಪ್ಟ್ ಅಷ್ಟೇ.
2500ಕ್ಕೂ ಹೆಚ್ಚು ಒಂದು ನಿವೇಶನ ಅಂದರೆ ಸೈಟ್ಗಳನ್ನ ಸೇಲ್ ಮಾಡಿರ್ತಕ್ಕಂಥದ್ದು. ಅಷ್ಟು ಜನ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ. ಇವ್ರನ್ನ ತುಂಬ ಜನ ಇಷ್ಟಪಡ್ತಾರೆ, ಟ್ರಸ್ಟ್ ಮಾಡ್ತಾರೆ. ಯಾಕೆಂದರೆ ಅವ್ರ ಕೆಲಸದ ವೈಖರಿ ಹಾಗೆ ಅವ್ರು ಮಾಡ್ತಕ್ಕಂಥ ಡೆವಲಪ್ ಮಾಡ್ತಕ್ಕಂಥ ಲೇಔಟ್ಸು ಆ ರೀತಿ ಇರುತ್ತೆ. ಅದು
ನವಂಬರ್ 8 ಮತ್ತು 9 ಸ್ಯಾಟರ್ಡೆ ಸಂಡೇ Launching ಮಾಡ್ತಾಯಿದ್ದೀವಿ.
ಓಕೆ,
ಫ್ರೀ ಲಾಂಚ್ ಆಫರ್ ಅಂತ ಇಟ್ಟಿದ್ದೀವಿ. 100 ರೂಪಾಯಿ per square feet, 100 rupees per square ಫೀಟ್ಗೆ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಹೌದು.
ಅದ್ರ ಜೊತೆಗೆ ಭಾಗ್ಯ TV ಕಡೆಯಿಂದ ಬಂದವರಿಗೆ ರಿಜಿಸ್ಟ್ರೇಷನ್ ಕಾಸ್ಟು ಫ್ರೀ ಮಾಡಿಕೊಡ್ತಾ ಇದ್ದೀವಿ.
ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಭಾಗ್ಯ TV ವ್ಲಾಗ್ಸ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ಇವತ್ತು ನಾನು ನೆಲಮಂಗಲದ ಬಳಿ ಇರ್ತಕ್ಕಂಥ ದಾವಾಸ್ಪೇಟೆಯಲ್ಲಿದ್ದೀನಿ. ಹೌದು, ಇಲ್ಲಿ ಸರಿಸುಮಾರು 9 ಏಕರಲ್ಲಿ ಸರಿಸುಮಾರು 150 ಸೈಟ್ಗಳನ್ನ ಸಿದ್ಧ ಮಾಡ್ತಾ ಇದ್ದಾರೆ. ಕಾಮಗಾರಿ ಅಂತೂ ಬಹಳ ಚೆನ್ನಾಗಿ ನಡೀತಾ ಇದೆ. ಕಾಮಗಾರಿ ನಡೆದಾದ್ಮೇಲೆ ಒಳಗಡೆ ಏನು ಹಾಕಿದ್ರೆ ಅಂತ ನೋಡೋದಕ್ಕಿಂತ ಈಗಲೇ ಯಾವ ರೀತಿಯಾಗಿ ಗುಣಮಟ್ಟದ ಮೆಟೀರಿಯಲ್ನ ಬಳಸ್ತಾ ಇದ್ದಾರೆ ಅಂತೇಳಿ ತೋರಿಸ್ತಾ, ಹಾಗೆ ಈ ಒಂದು ಸಪ್ತಗಿರಿ ಎನ್ಕ್ಲೇವ್ ಲೇಔಟ್ನ ನಿಮಗೆ ಪರಿಚಯ ಮಾಡ್ತಾ, ಜೊತೆಗೆ ನಮ್ಮ ಸಪ್ತಗಿರಿಯ ಯೋಗೇಶ್ ಅವ್ರನ್ನ ನಿಮಗೆ ಪರಿಚಯ ಮಾಡ್ತೀನಿ. ಅವ್ರು ಕಂಪ್ಲೀಟಾಗಿ ಇಲ್ಲಿರ್ತಕ್ಕಂಥ ಅಮ್ಯುನಿಟೀಸ್ ಏನು, ಜೊತೆಗೆ ದಾವಸ್ಪೇಟೆಯಲ್ಲಿ ಯಾಕೆ ಇಲ್ಲಿ ಬಂದು ಲೇಔಟ್ ಮಾಡಿದ್ರೆ ಎಲ್ಲನೂ ತಿಳಿಸ್ತಾ ಹೋಗ್ತೀನಿ, ಹಾಗೆ ಪ್ರೈಸ್ನ ತಿಳಿಸ್ತಾ ಹೋಗ್ತೀವಿ. ಬನ್ನಿ, ಹೆಚ್ಚಿನ ಮಾಹಿತಿಗಾಗಿ ಈಗ ನಮ್ಮ ಯೋಗೇಶ್ ಅವ್ರನ್ನ ಮಾತಾಡ್ಸೋಣ. ಯೋಗೇಶ್ ಸರ್ ನಮಸ್ಕಾರ.
ನಮಸ್ತೆ, ಬನ್ನಿ ಸರ್.
ಏನು ಬಹಳ ಖುಷಿಯಾಗಿದ್ದೀರಾ, ಏನು ಸಮಾಚಾರ?
ಲೇಔಟು ಲಾಂಚ್ ಮಾಡೋಣ ಅಂತೆಲ್ಲ ಕೆಲಸ ನಡೆಸ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ ಚೆನ್ನಾಗಿ.
ಹೌದಾ, ಭಾಳ ಜೋರಾಗಿ ನಡೀತಾ ಇದೆ ಕೆಲಸ. ದೀಪಾವಳಿ ಹಬ್ಬಕ್ಕೆ ಪಟಾಕಿ ಹೊಡೆದಂಗೆ ಫುಲ್ ಎಲ್ಲೋರು ಢಾಮ್ ಢೂಮ್ ಸೌಂಡು, JCBಗಳ ಒಂದು ಸೌಂಡು, ಅಬ್ಬರ.
ಓಕೆ, ನೀವು ಹೇಳ್ಬೇಕು ಇವಾಗ. ಎಸ್,
ಬಟ್ ಇಷ್ಟೊಂದು ಫಾಸ್ಟಾಗಿ ನಡೆಸ್ತಾ ಇದ್ದೀರಾ. ಮತ್ತೆ ಈ ಒಂದು ಸಪ್ತಗಿರಿ ಎನ್ಕ್ಲೇವ್ ಯಾಕೆ?
ಸಪ್ತಗಿರಿ ಎನ್ಕ್ಲೇವ್ ನಾವೇ ನೇಮ್ ಇಟ್ಟಿರೋದಷ್ಟೇ.
ಹ್ಞೂ
ಇದು ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ಕಡೆಯಿಂದ ಸಪ್ತಗಿರಿ ಎನ್ಕ್ಲೇವ್ ಅಂತ ಒಂದು ನೇಮ್.
ಹ್ಞೂ ಓಕೆ.
ಎಸ್,
ಒಟ್ಟಾರೆಯಾಗಿ ಎಷ್ಟು ಎಕರೆ ಇರ್ತಕ್ಕಂಥದ್ದು?
9 ಎಕರೆ.
9 ಎಕರೆ. ಎಷ್ಟು ದೂರ ಹೈವೇಯಿಂದ ಈ ಒಂದು ಲೇಔಟ್ ಇರ್ತಕ್ಕಂಥದ್ದು?
ಇದು ಜಸ್ಟ್ 2 ಕಿಲೋಮೀಟರ್ಸು NH 4 Tumakuru road ಹೈವೇನಲ್ಲಿ ದಾಬಾಸ್ಪೇಟೆ ಸರ್ಕಲಲ್ಲಿ ಲೆಫ್ಟ್ ತೊಗೊಂಡ್ರೆ ಶಿವಗಂಗೆ ಮೇನ್ ರೋಡಲ್ಲಿ 2 ಕಿಲೋಮೀಟರ್ಸ್ ಆಗುತ್ತೆ ಈ ಜಾಗಕ್ಕೆ.
ಹಾಂ ಹ್ಞೂ ಓಕೆ ಓಕೆ. ಈ ಕಡೆ ಬರ್ತಾ ನೋಡ್ತಾ ಇದ್ವಿ, ಫುಲ್ಲು ಇಂಡಸ್ಟ್ರಿಯಲ್ ಏರಿಯಾ ಎಲ್ಲ ಇದೆ, ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಮತ್ತು ದುಡಿಯೋರ್ಗಂತೂ ಅಥವಾ ಕೆಲಸ ಬೇಕಾದವ್ರಿಗಂತೂ ಇಲ್ಲಿ ಒಂಥರ ಸ್ವರ್ಗ ಅಂತ ಹೇಳ್ಬೋದು ಅಲ್ವಾ?
ಎಸ್, ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಹಬ್ ಇದು.
ಓಕೆ ಓಕೆ.
ಎಸ್,
ಅದ್ರ ಜೊತೆಗೆ ಇನ್ನು ಸುತ್ತಮುತ್ತ ಇರ್ತಕ್ಕಂಥದ್ದು ಏನೇನೆಲ್ಲ ಇದೆ ಇಲ್ಲಿ?
ಇಲ್ಲಿ ಆ್ಯಕ್ಚುಲಿ ನಿಮಗೆ ದಾಬಸ್ಪೇಟೆಯಿಂದ ಜಸ್ಟ್ ಲೆಫ್ಟ್ ತೊಗೊಂಡ್ರೆ ಶಿವಗಂಗೆ ಹೋಗುವಂಥ ಮೇನ್ ರೋಡು, ಶಿವಗಂಗೆ ಹೋಗೋ ಮೇನ್ ರೋಡಲ್ಲಿ ರೈಟ್ ಸೈಡ್ಗೆ ಕೆಂಗಲ್ ಅಂತ ಬರುತ್ತೆ.
ಹ್ಞೂ
ಕೆಂಗಲ್ ವಿಲೇಜ್ಗೆ ಅಟ್ಯಾಚ್ ಇರುವಂಥ ಲೇಔಟ್ ಇದು. ಸೊ ಅದೇ ಥರ ನಿಮಗೆ ರೈಟ್ ಸೈಡಿಗೆ ಹೋದರೆ ಕ್ವೀನ್ ಸಿಟಿ ಇದೆ, ಅದೇ ಥರ ಸ್ಕೂಲಸ್ಸು ಕಾಲೇಜಸ್ಸು ಎಲ್ಲ ಇದೆ. ಸೊ ಇದು ಇಂಡಸ್ಟ್ರಿಯಲ್ ಹಬ್ಬು. ಇಂಡಸ್ಟ್ರಿಯಲ್ ಅಲ್ಲಿ ಕೆಲಸ ಮಾಡೋರಿಗೆ ಮನೆ ಕಟ್ಕೊಳ್ಳೋಕ್ಕೆ ಯೋಗ್ಯವಾಗಿರುವಂಥ ಜಾಗ ಇದು. ಅಂದರೆ ಎಲ್ಲ 2 ಕಿಲೋಮೀಟರ್ಸ್, 3 ಕಿಲೋಮೀಟರ್ಸ್, 5 ಕಿಲೋಮೀಟರ್ಸ್, 6 ಕಿಲೋಮೀಟ್ರಲ್ಲಿ ತುಂಬ ದೊಡ್ಡ ದೊಡ್ಡ ಯೂನಿಟ್ಸ್ ಇದೆ ಇಂಡಸ್ಟ್ರೀಸು.
ಓಕೆ.
ಅವ್ರುಗಳಿಗೆ ಮನೆ ಕಟ್ಕೊಳ್ಳೋವಂಥಕ್ಕೆ ನಾವು ಮನೆ ಸೈಟ್ಗಳು ತುಂಬ ರಿಕ್ವೈರ್ಮೆಂಟ್ ಇದೆ ಇಲ್ಲಿ.
ಹ್ಞೂ ಸೂಪರು, ಭಾಳ ಚೆನ್ನಾಗಿ ಕೆಲಸ ಕಾರ್ಯ ನಡೀತಾ ಇದೆ.
ಹಾಗಾಗಿ ನಾವು ಇಲ್ಲಿ ಮಾಡ್ತಿದ್ದೀವಿ ಈ ಸಲ.
ಬಟ್ ಯಾವತ್ತು ಲಾಂಚ್ ಇಟ್ಕೊಂಡಿದ್ದೀರಾ ನೀವು?
ಸರ್, ಇದೇ ನವಂಬರ್ 8 ಮತ್ತು 9 Saturday Sunday launching ಮಾಡ್ತಾಯಿದ್ದೀವಿ.
ಓಕೆ,
ಫ್ರೀ ಲಾಂಚ್ ಅವತ್ತೇ ಲಾಂಚ್ ಮಾಡ್ತಾಯಿದ್ದೀವಿ.
ಓ ಸೂಪರ್. ಓಕೆ, ಆ ಫ್ರೀ ಲಾಂಚ್ ಬಂತವ್ರಿಗೆ ಏನು ಆಫರ್ ಕೊಡ್ತಾ ಇದ್ದೀರಾ, ಏನು ಪ್ರೈಸ್ ಹೇಳ್ತಾ ಇದ್ದೀರಾ ಅಂತ ಲಾಸ್ಟಲ್ಲಿ ಹೇಳಿ. ಬಟ್ ಆಫರ್ ಏನು ಕೊಡ್ತಾ ಇದ್ದೀರಾ ಅವತ್ತು ಬಂದವ್ರಿಗೆ?
ಖಂಡಿತ ಹೇಳ್ತೀನಿ ಸರ್. ಅವತ್ತಿನ ದಿನ 8 ಮತ್ತು 9 ಬಂದವ್ರಿಗೆ ಫ್ರೀ ಲಾಂಚಿಂಗ್ ಆಫರ್ ಅಂತೇಳಿ 100 ರುಪೀಸ್ ಡಿಸ್ಕೌಂಟ್ ಇರುತ್ತೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ರಿಜಿಸ್ಟ್ರೇಷನ್ ಕಾಸ್ಟು ಫ್ರೀ ಮಾಡಿಕೊಡ್ತೀವಿ.
ಏನು 100 ರುಪೀಸ್ ಡಿಸ್ಕೌಂಟಾ?
ಡಿಸ್ಕೌಂಟು ಜೊತೆಗೆ
ಅಷ್ಟು ಸೈಟು ವ್ಯಾಲ್ಯೂಗೆ ಬರೀ 100 ರೂಪಾಯಿ ಕೊಡೋದಾ ನೀವು?
100 ರೂಪಾಯಿ per square feet discount sir.
ಹಾಂ, per Square feet 100 ರೂಪಾಯಿಗೆ ಬರೀ ನೀವು ಒಂದು ಸೈಟ್ ತೊಗೊಂಡ್ರೆ 100 ರೂಪಾಯಿ ಅಂತ ಯಾಮಾರ್ಬಿಡ್ತಾರೆ ಸರ್.
ಒಂದು ಸ್ಕ್ವೇರ್ ಫೀಟ್ಗೆ 100 ರೂಪಾಯಿ ಡಿಸ್ಕೌಂಟ್ ಇರುತ್ತೆ. ಒಂದು ಸ್ಕ್ವೇರ್ ಫೀಟ್ಗೆ 100 ರೂಪಾಯಿ ಡಿಸ್ಕೌಂಟ್ ಇರುತ್ತೆ.
ಹಾಂ,
ಅದ್ರ ಜೊತೆಗೆ ಫ್ರೀ ಆಫ್ ಕಾಸ್ಟಲ್ಲೇ ರಿಜಿಸ್ಟ್ರೇಷನ್ ಮಾಡಿಕೊಡ್ತೀವಿ ಅವ್ರಿಗೆ.
ಫ್ರೀ ಆಫ್ ಕಾಸ್ಟಲ್ಲಿ ರಿಜಿಸ್ಟ್ರೇಷನ್ ಜೊತೆಗೆ 100 ರೂಪಾಯಿ ಸಹ.
ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ.
100 ರೂಪಾಯಿ ಅಂತಂದರೆ ಫಾರ್ ಎಕ್ಸಾಂಪಲು ನೀವೊಂದು 30-40ಗೆ ಎಷ್ಟು ಕಮ್ಮಿ ಬೀಳುತ್ತೆ ಸರ್?
Yes, 30-40ಗೆ 1,20,000 ಕಡಿಮೆ ಆಗುತ್ತೆ.
1,20,000 ರೂಪಾಯಿ ಕಮ್ಮಿ ಬೀಳುತ್ತೆ. ಜನರಲ್ ಆಗಿ ಅವರೇ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ ಸರ್?
ಸೇಮ್ ಅಷ್ಟೇ ಆಗುತ್ತೆ ಅಲ್ವಾ?
ಹಾಂ, ಓಕೆ, ಅಂದರೆ ಸೇಮ್ ಅಷ್ಟೇ ಅಂದರೆ ಎಷ್ಟು?
1,20,000ನೇ ಅವ್ರಿಗೆ ಖರ್ಚು ಬೀಳುತ್ತೆ,
ಅಲ್ಲಿಗೆ ಒಂದು 2-2.25 ಲಕ್ಷ ರೂಪಾಯಿ ನಿಮಗೆ ಲಾಂಚಿಂಗ್ ಆಫರಲ್ಲಿ ಡಿಸ್ಕೌಂಟ್ ಸಿಗ್ತಕ್ಕಂಥದ್ದು.
ಡಿಸ್ಕೌಂಟ್ ಸಿಗುತ್ತೆ. ಎಸ್,
ಬರೀ ಅದೊಂದೇ ನೋಡೋದಾಗಲ್ಲ, ಒಂದು ಡಿಸ್ಕೌಂಟ್ ಸಿಗುತ್ತೆ, ಇನ್ನೊಂದು ನಿಮಗೆ ಫ್ರೀ ಆಫ್ ರಿಜಿಸ್ಟ್ರೇಷನ್ ಆಗುತ್ತೆ, ಜೊತೆಗೆ ಲಾಂಚ್ ಆಗ್ಬೇಕಾದ್ರೆ ಬಂದರೆ ನಿಮಗೆ ಬೇಕಾದಂಥ ಡೈರೆಕ್ಷನಲ್ಲಿ ಕಾರ್ನರ್ ಸೈಟ್ಗಳು ಸಿಗ್ತಕ್ಕಂಥ ಪ್ರಮೇಯ ಹೆಚ್ಚಾಗಿರುತ್ತೆ.
ಹೌದು ಹೌದು.
ಆದ ಕಾರಣ ನೀವು ತಗೊಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಹೇಳೋದು ಇದನ್ನೇ, ದಯವಿಟ್ಟು ಒಮ್ಮೆ ಬನ್ನಿ ನೋಡಿ. ಯಾಕೆಂದರೆ ಎಷ್ಟೋ ಜನ ಈ ವಿಡಿಯೋ ನೋಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ಬರ್ತೀವಿ ಅಂತ, ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ಜಾಗ ತಗೊಳ್ತೀವಿ ಅಂತ. ಹಾಗೆ ಜಾಗದ ಹೆಸರು ಒಲ್ದು ಬಂದರೆ ಯಾರಿಗೆ ಋಣ ಇರುತ್ತೋ ಅವ್ರಿಗೆ ಖಂಡಿತ ಆ ಜಾಗ ಸಿಕ್ಕೇ ಸಿಗುತ್ತೆ. ನಿಮಗೂ ಸಹ ಈ ವಿಡಿಯೋ ನೋಡ್ತಾ ಇರೋರಿಗೆ ಈ ಜಾಗ ಸಿಗುವಂತ, ಅಥವಾ ನೀವು ಒಂದು ಸೈಟ್ನ ಖರೀದಿ ಮಾಡಿ ಅದು ಸಪ್ತಗಿರಿ ಅವರದೇ ಸೈಟ್ ಆಗಿರಲಿ ಅಂತೇಳಿ ನಾನು ಬೇಡ್ಕೊಳ್ತೀನಿ. ಬನ್ನಿ ಸೈಟ್ನ ನೋಡ್ತಾ ಮತ್ತಷ್ಟು ವಿಚಾರನ ತಿಳಿತಾ ಹೋಗೋಣ.
ಹೇಳಿ ಸರ್.
ಸರ್, ಇದುವರೆಗೂ ಎಷ್ಟೊಂದು ಲೇಔಟ್ ಮಾಡಿದಿರಲ್ಲ, ಇದು ಎಷ್ಟನೇ ಲೇಔಟು?
ಇದು 18, 18.
18 18. ಹಂಗಾರೆ ಲಕ್ಕಿ ನಿಮ್ಗೆ, ಲಕ್ಕಿನ ಜನಕ್ಕೆ ಲಕ್ಕಿನ?
ಎಸ್, ಎಲ್ರಿಗೂ ಲಕ್ಕಿ.
ಓಕೆ
ಎಸ್, 18 ಅಂದರೆ ಎಲ್ರಿಗೂ ಲಕ್ಕಿ ಅಲ್ವಾ ಸರ್?
ಓಕೆ ಸರ್, ಈಗ ಹೇಳಿ ಸರ್, ಈ ಒಂದು ಸಪ್ತಗಿರಿ ಎನ್ಕ್ಲೇವ್ ಅಂತ ಬಂದಾಗ ಏನೆಲ್ಲ ಒಂದು ಅಮ್ಯುನಿಟೀಸ್ ಕೊಡ್ತಾ ಇದ್ದಾರೆ ಇಲ್ಲಿ?
ಹಂಗೆ ಸರ್, ಇಲ್ಲಿ ನಾರ್ಮಲಾಗಿ BMRDA ಅಪ್ರೂವಲ್ಗೆ ಏನು ಬೇಕು ಅಂತ ಬೇಸಿಕ್ ಕಮ್ಯೂನಿಟೀಸ್ ಎಲ್ಲ ಇರುತ್ತೆ.
ಹಾಂ,
ಇದು ಮೇನ್ ಇಂಪಾರ್ಟೆಂಟ್ ಅಂದರೆ ಅಂಡರ್ಗ್ರೌಂಡ್ ಕೇಬಲ್ ಮಾಡ್ತಾಯಿದ್ದೀವಿ, ಅದ್ರ ಜೊತೆಗೆ CC drain ಮಾಡ್ತಾಯಿದ್ದೀವಿ, ಅದ್ರ ಜೊತೆಗೆ ಬಾಕ್ಸ್ ಟ್ರೈ ಡ್ರೈನ್ ಮಾಡ್ತಾಯಿದ್ದೀವಿ, ಓಕೆನಾ, ವಾಟರ್ ಟ್ಯಾಂಕ್ ಮಾಡ್ತಾಯಿದ್ದೀವಿ, CA ಇರ್ಬೋದು, ಪಾರ್ಕ್ ಇರ್ಬೋದು, ಎಂಟ್ರೆನ್ಸು ಗೇಟ್ ಇರ್ಬೋದು, ಎಲ್ಲ ನೀಟಾಗಿ ಬರ್ತದೆ ಸರ್.
ಓಕೆ. ಹ್ಞೂ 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 ಓಕೆ.
ಇವಾಗ ಏನು ಕೆಲಸ ನಡೀತಿದೆ ನಿಮಗೆ ಗೊತ್ತಾಗುತ್ತೆ.
ಹ್ಞೂ
ಇದು ಕಂಪ್ಲೀಷನ್ ಆಮೇಲೆ, ಇವಾಗ ನಾವು ಲಾಂಚಿಂಗಿಗೋಸ್ಕರ ನೀಟಾಗಿ ಜಸ್ಟ್ ಮಾಡ್ತಾಯಿದ್ದೀವಿ.
ಹಾಂ, ಓಕೆ
ಕಂಪ್ಲೀಷನ್ ಆಫ್ಟರ್ 3 months ಗೊತ್ತಾಗುತ್ತೆ ಹೆಂಗೆ ಅಂತ.
ಓಕೆ. ಟಾರ್ ಎಲ್ಲ ಆದಮೇಲೆ white cement, ಓ concrete road.
ಟಾರಲ್ಲ, white cement, concrete road, White topping, white topping.
But ಆ ರೀತಿಯಾದಂಥ ಒಂದು ಲೇಔಟ್ ಯಾವತ್ತೂ ಇದುವರೆಗೂ ಮಾಡಿಲ್ಲ ನೀವು?
ಆಲ್ಮೋಸ್ಟ್ ನಾವು ಟಾರ್ ಹಾಕಿದ್ದೀವಿ, ಒಂದು ಲೇಔಟಲ್ಲಿ ಮಾತ್ರ ವೈಟ್ ಟ್ಯಾಪಿಂಗ್ ಮಾಡಿದ್ವಿ, ಇದನ್ನು ವೈಟ್ ಟ್ಯಾಪಿಂಗ್ ಮಾಡ್ತಾಯಿದ್ದೀವಿ ಈಗ.
ಹಾಂ, ವೈಟ್ ಟ್ಯಾಪಿಂಗ್ ಆದಮೇಲೆ ನಮ್ಮ ವೀಕ್ಷಕರು ನಾವು ತೋರಿಸ್ಬೋದಲ್ಲ ಆಮೇಲೆ ಬಂದು ಮತ್ತೆ?
ತೋರಿಸ್ಬೋದು, ತೋರಿಸ್ಬೋದು, ಖಂಡಿತ ತೋರಿಸ್ಬೋದು.
ಖಂಡಿತ ಇವರು 3 ಮಂತ್ಸ್ ಅಂತೇಳಿ ಟೈಮ್ ತೊಗೊಂಡಿದ್ದಾರೆ. 3 ಮಂತ್ಸ್ ಆದಮೇಲೆ ನಾವು ಸಹ ಬಂದು ಫುಲ್ ಕಂಪ್ಲೀಟ್ ಆಗಿರುತ್ತೆ.
3 ಮಂತ್ಸಲ್ಲಿ ಫುಲ್ ಕಂಪ್ಲೀಟ್ ಆಗಿರುತ್ತೆ.
ಆ ಒಂದು ಕಂಪ್ಲೀಟ್ ಆದಂಥ ವಿಡಿಯೋನು ಖಂಡಿತ ಮತ್ತೊಮ್ಮೆ ವಿಡಿಯೋನ ಮಾಡ್ತೀವಿ. ಬಟ್ ಏನಪ್ಪ ಅಂದರೆ ಕಂಪ್ಲೀಟ್ ಆದಮೇಲೆ ಖಂಡಿತ ರೇಟ್ ಅನ್ನೋದು ಖಂಡಿತ ಹೆಚ್ಚಾಗೇ ಆಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ.
ಡಿಫ್ರೆನ್ಸ್ ಆಗಿರುತ್ತೆ.
ಅದರಲ್ಲೂ ಈ ಲಾಂಚಲ್ಲೇ ನಿಮಗೆ ಬಂದು ಎಷ್ಟೊಂದು ಸೈಟ್ಗಳು ಸೇಲ್ ಆಗಿಬಿಡ್ತವೆ ವೀಕ್ಷಕರೇ. ಆದ ಕಾರಣ ಏನು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಒಂದು 8 ಮತ್ತು 9 ಅಲ್ವಾ, ನವಂಬರ್ 8, 9 ದಯವಿಟ್ಟು ಲಾಂಚಿಗೆ ಬನ್ನಿ ನೋಡಿ ಅಂತ ಹೇಳ್ತಾ.
8, 9, ಎಸ್
ಸರ್, ಇನ್ನು ಈ ಒಂದು ಸಪ್ತಗಿರಿ ಎನ್ಕ್ಲೇವ್ ಅಂತ ಬಂದಾಗ ಡಾಕ್ಯುಮೆಂಟ್ಸ್ನ ಏನೆಲ್ಲ ಪ್ರೊವೈಡ್ ಮಾಡ್ತಾರೆ? ಅಫ್ಕೋರ್ಸ್ ಎಲ್ಲ ಕಡೆ ನೀವು ಹೇಳಿದ್ದೀರಾ, ಅದನ್ನೇ ಇಲ್ಲೂ ಹೇಳ್ತೀರಾ. ಬಟ್ ಆದರೂ ಸಹ ಫಸ್ಟ್ ಟೈಮ್ ವಿಡಿಯೋ ನೋಡೋರಿಗೆ ಒಂದು ಜ್ಞಾನ ಬರಲಿ ಅಂತೇಳಿ, ಬಟ್ ಏನೆಲ್ಲ ಡಾಕ್ಯುಮೆಂಟ್ಸ್ ಮುಖ್ಯ ಆಗುತ್ತೆ ಈ ರೀತಿ ಸೈಟ್ ಖರೀದಿ ಮಾಡಬೇಕಾದ್ರೆ?
ಸರ್, ಇದು ಬೇಸಿಕಲಿ DC conversion ಆಗಿರುತ್ತೆ.
ಹ್ಞೂ
DC conversion ಆದಮೇಲೆ BMRDA approval, BMRDA ಅಪ್ರೂವಲಲ್ಲಿ ಇದು ಅದರಲ್ಲಿ ಮತ್ತೆ STRR ring road approval.
ಹ್ಞೂ ಹಾಂ
ಅಂದರೆ ನೀವೇನು ಈಗ ನೋಡ್ಬೋದು, ಇಲ್ಲಿ ಮುಂದೆ ಶೆಡ್ ಕಾಣಿಸ್ತಿದೆಯಲ್ಲ, ಆ ಶೆಡ್ ಹತ್ರನೇ ನಿಮಗೆ 300 ಅಡಿ STRR ring road ಬರುತ್ತೆ.
ಹೌದು, 300 ಅಡಿ.
300 ಅಡಿ. ಇದು ಎಲ್ಲಿಗೆ ಅಂದರೆ ಸ್ಯಾಟಲೈಟ್ ರಿಂಗ್ ರೋಡ್ ಮಾಡ್ತಿದ್ರಲ್ಲ STRR.
ಓಕೆ, ಹೌದು,
ಮೀನ್ಸ್ ಇವಾಗ ದಾಬಸ್ಪೇಟೆ ಇರ್ಬೋದು, ದಾಬಸ್ಪೇಟೆಯಿಂದ ಆಲ್ರೆಡಿ ದೇವನಹಳ್ಳಿ, ದೇವನಹಳ್ಳಿಯಿಂದ ಕೋಲಾರ ಕನೆಕ್ಟ್ ಆಗಿದೆ.
ಹಾಂ ಹಾಂ
ಅದ್ರ ಜೊತೆಗೆ ಇದು ಹೀಗೆ ಮಾಗಡಿ ಮತ್ತು ಬಿಡದಿ, ಕನಕಪುರ, ಆನೇಕಲ್ಲು ಮತ್ತು ಹೊಸೂರು ರೋಡು ಹಿಂಗೆ ಟಚ್ ಆಗುವಂಥ ಔಟರ್ ರಿಂಗ್ ರೋಡ್ ಇದು.
ಹಾಂ ಓ ಮೈ ಗಾಡ್,
300 ಅಡಿ STRR ring road, satellite town ring road, just ಇಲ್ಲೇ ಆ ಮನೆ ಹತ್ರನೇ ಬರೋದು.
ಹಾಗೆ ಮುಂದಕ್ಕೆ ಅಲ್ಲಿ ಬರುತ್ತೆ. ಮಾರ್ಕ್ ಆಗಿದೆಯಾ?
ಮಾರ್ಕೇಶನ್ ಆಗಿದೆ, ಆಲ್ರೆಡಿ ಅಕ್ವಿಸಿಷನ್ ಆಗಿದೆ.
ಹ್ಞೂ
ಆಲ್ರೆಡಿ ನಿಮಗೆ ದಾಬಸ್ಪೇಟೆ ಟು ಹೊಸಕೋಟೆ, ಹೊಸಕೋಟೆಯಿಂದ ಕೋಲಾರ, ಕೋಲಾರ ರೋಡಲ್ಲಿ ರನ್ನಿಂಗ್ ಇದೆಯಲ್ಲ ಅದು.
ಓಕೆ. ಇನ್ನು ಇಲ್ಲಿ ಇಷ್ಟೊಂದು 9 ಎಕರೆ ಇದೆಯಲ್ಲ, ಈ 9 ಎಕರೆಗೆ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡಿದ್ದೀರಾ?
ಹಾಂ, ನೀರಿಂದ ಆಲ್ರೆಡಿ ವಾಟರ್ ಟ್ಯಾಂಕ್ ಮಾಡ್ತಾ ಇದೀವಿ ಸರ್. 3 ಬೋರ್ವೆಲ್ ಇದೆ, ವಾಟರ್ ಟ್ಯಾಂಕ್ ಮಾಡ್ತಾ ಇದ್ದೀವಿ.
ಹೌದು, ಹ್ಞೂ ಹ್ಞೂ
ವಾಟರ್ ಫಿಲ್ ಮಾಡಿದ್ರೆ ನಿಮ್ಗೆ ಆಲ್ರೆಡಿ ಎಲ್ಲ ಕನೆಕ್ಷನ್ಗೂ ನೋಡಿ, ಪ್ರತಿ ಸೈಡ್ಗೂ ಕನೆಕ್ಷನ್ ಇರುತ್ತೆ, ಪ್ರತಿ ಸೈಡ್ಗೂ ಕನೆಕ್ಷನ್ ಇರುತ್ತೆ, ಪ್ರತಿ ಸೈಡ್ಗೂ ಬರುತ್ತೆ ಸರ್.
ಹೌದು, ಓಕೆ. ಕಂಪ್ಲೀಟಾಗಿ ಮೋರಿ ಎಲ್ಲ ಕ್ಲೋಸ್ ಮಾಡಿದ್ದೀರಾ?
CC drain ಇದು,
CC drain ಅಂದ್ರೆ ಏನು?
ಸಿಮೆಂಟ್ ಕಾಂಕ್ರೀಟ್ ಡ್ರೈನ್, ಚಪ್ಪಡಿ ಕಲ್ ಡ್ರೈನ್ ಅಲ್ಲ, ಸಿಮೆಂಟ್ ಕಾಂಕ್ರೀಟ್ ಡ್ರೈನ್ ಮೇಲೆ ಸ್ಲ್ಯಾಬ್ ಹಾಕಿದ್ದೀವಿ.
ಓಕೆ ಓಕೆ.
ರೋಡ್ಗೂ ಕೂಡ ಸಿಮೆಂಟ್ ಕಾಂಕ್ರೀಟ್ ರೋಡ್ ಬರುತ್ತೆ.
ಬಟ್ ಏನು ಅಡ್ವಾಂಟೇಜ್ ಆ ರೀತಿಯಾದಂಥ ಡ್ರೈನೇಜ್ ಇದ್ದಾಗ?
ನಿಮ್ಮ ಚಪ್ಪಡಿ ಕಲ್ಲಿದ್ದಾಗ ಏನಾಗುತ್ತೆ, ಒಂದು ಟ್ಯಾಕ್ಟ್ರ್ ಬಂತು, ಬೇರೆ ಏನೋ ಬಂತು, ಜಸ್ಟ್ ಪಕ್ಕದಲ್ಲಿ ಹೋದ್ರೆ ಅದು ಕುಸಿದೋಗಿ ಬಿದ್ದೋಗ್ಬಿಡುತ್ತೆ, ಕ್ಲೋಸು.
ನನಗೆ ಗೊತ್ತು, ನೀವು ಹೇಳಿ. ಹೌದು,
ಅದೇನಾಗ್ಬಿಡುತ್ತೆ, ಜಲ್ಲಿ ಫುಲ್ ಆಗಿ ಬ್ಲಾಕ್ ಆಗಿ ವೇಸ್ಟ್ ಆಗುತ್ತೆ, ನೀರೆಲ್ಲ ಬ್ಲಾಕ್ ಆಗಿ ಮತ್ತು ಡ್ರೈನ್ ಎಲ್ಲ ಬ್ಲಾಕ್ ಆಗಿಬಿಡುತ್ತೆ.
ಇದಾಗುತ್ತೆ.
ಇದು ಲೈಫ್ ಲಾಂಗು. ನೀವು ಯಾವುದೇ ಲಾರಿ ಪಕ್ಕದಲ್ಲಿ ಹೋದ್ರೂ ಡ್ರೈನ್ ಕಿತ್ಕೊಂಡು ಲೈಫ್ ಲಾಂಗ್ ಇದು. ನೀಟಾಗಿ ಒಳಗಡೆ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಡ್ಬೋದು.
ಓಕೆ, ಈ ಒಂದು ನಾನು ನೋಡ್ದಂಗೆ ಈ ಒಂದು ಲೇಔಟಿಗೆ ಸಖತ್ ಪ್ರೀಮಿಯಮ್ ಆಗಿ ಮಾಡ್ತಾ ಇದ್ದೀರಾ. ಬಟ್ ಏನು ಈ ಲೇಔಟಿಗೆ ಮಾತ್ರ ಪ್ರೀಮಿಯಮ್ ಆಗಿ ಮಾಡೋದಕ್ಕೆ ಕಾರಣ ಏನು?
ಎಸ್ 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 ಸರ್, ಇದು ಸ್ವಲ್ಪ ದೊಡ್ಡ ಲೇಔಟು, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ಆಮೇಲೆ ಮನೆ ಕಟ್ಟುವಂಥ ಜಾಗ, ಇಮಿಡಿಯೇಟ್ ಜನ ಮನೆ ಕಟ್ಕೊಳ್ಳೋದು. ಯಾವತ್ತೂ ಡೆವಲಪ್ಮೆಂಟ್ ಮಾಡಿಬಿಟ್ಟು ಬಿಟ್ಬಿಟ್ಟು ಆಫ್ಟರ್ 10 ಇಯರ್ಸು ಇದು ಡೆವಲಪ್ಮೆಂಟ್ ಆಗಲ್ಲ. ನೋಡಿ, ಅಕ್ಕಪಕ್ಕದಲ್ಲೆಲ್ಲ ಮನೆಗಳಿದೆ.
ಹೌದು,
ಇಮಿಡಿಯೇಟ್ ಮನೆ ಕಟ್ಕೊಳ್ಳುವಂಥ ಜಾಗ, ಜನಗಳು ನಾವು ಡೆವಲಪ್ಮೆಂಟ್ ಕೊಟ್ಟರೆ ಅದನ್ನು ಇಮಿಡಿಯೇಟ್ ಬಂದು ಯೂಸ್ ಮಾಡ್ಕೊತಾರೆ, ಆ ಥರ.
ಹ್ಞೂ ಹೌದು.
ಅದಕ್ಕೋಸ್ಕರ
ಮತ್ತೆ ಬಂದು ಇಲ್ಲಿ ವಾಟ್ರು ಸಹ ಎಲ್ಲ ಅಂಡರ್ ಇದರಲ್ಲೇ ಬರ್ತಕ್ಕಂಥದ್ದಾ?
ವಾಟ್ರ್ ಪೈಪ್ಲೈನ್ ಕೊಟ್ಟಿದ್ದೀವಿ.
ಹ್ಞೂ
ಇಲ್ಲೇನು ಮಾಡಿದ್ದೀವಿ ಅಂದರೆ, ಈ ಪೈಪ್ಲೈನ್ ಏನು ಕಾಣಿಸ್ತಿದೆ, ಈ ಪೈಪ್ಲೈನು KEBದು.
ಹ್ಞೂ ಹಾಂ
ಈ CC drain ಆದರೆ ಕಟ್ ಮಾಡೋಂಗಿಲ್ಲ.
ಹ್ಞೂ
ಆಲ್ರೆಡಿ ನಾವು ಅಂಡರ್ಗ್ರೌಂಡ್ ಕೇಬಲಲ್ಲಿ ಕೊಟ್ಬಿಟ್ಟಿರ್ತೀವಿ ಪೈಪ್ಲೈನು, ಅಲ್ಲಿಂದ ಲೈನ್ ಬರುತ್ತೆ, ಈ ಸೈಡ್ಗೆ ಲೈನ್ ಬಂದುಬಿಟ್ಟಿರ್ತದೆ ಆಲ್ರೆಡಿ.
ಹ್ಞೂ ಓಕೆ, ಸ್ಯಾನಿಟ್ರಿ ಎಲ್ಲ ಅಲ್ಲೇ ಬಂದುಬಿಡುತ್ತೆ.
ಸ್ಯಾನಿಟರಿ ಬಾಕ್ಸ್ ಫಿಟ್ ಮಾಡಿದ್ದೀವಲ್ವಾ ಇಲ್ಲಿ.
ಓಕೆ ಓಕೆ. ಅಲ್ಲ, ಇದು ಈ ಪೈಪ್ ಏನಿದು?
ಈ ಪೈಪ್ ಏನಂದರೆ ಕೇಬಲ್ ಅಲ್ಲಿ ವೈರ್ ಹಾಕಿದ್ರೆ ಇಲ್ಲಿ ಬರುತ್ತೆ.
ಓಕೆ, ಹಾಗೆ.
ರೋಡ್ ಕಟಿಂಗ್ ಮಾಡೋಂಗಿಲ್ಲ, ರೋಡ್ ಕಟಿಂಗ್ ಮಾಡೋಂಗಿಲ್ಲ.
ಓಕೆ, ರೋಡ್ ಕಟಿಂಗ್ ಮಾಡೋಂಗಿಲ್ಲ. ಇದು ಬಂದು KEBಗೋಸ್ಕರ, ಕನೆಕ್ಷನ್ಗೋಸ್ಕರ.
KEBದು ಹೌದು
ಓಕೆ, ಬಟ್ ಇಲ್ಲಿ ನೀವೆಲ್ಲ ಅಂಡರ್ಗ್ರೌಂಡ್ ಅಂದ್ರಲ್ಲ, ಮತ್ತೆ ಪೋಲ್ ಹಾಕಿದ್ರಲ್ಲ, ಅದೇನಕ್ಕೆ?
ಸರ್. ಇದು 11 kV underground ಮಾಡಿದ್ದೀವಿ.
ಹಾಂ, ಲೈನ್ ಬರುತ್ತೆ.
ಇದು ಬಂದ್ಬಿಟ್ಟು ಲೈನ್ ಬರುತ್ತೆ, 11 kV ಮಾತ್ರ ಅಂಡರ್ಗ್ರೌಂಡ್.
ಬಟ್ ಆ ಕಡೆ ಅಷ್ಟೇನಾ ಅಥವಾ ಇನ್ನೂ ಪೋಲ್ಗಳು ಬರ್ತದಾ?
ಇಲ್ಲ ಅಷ್ಟೇ, ಒಂದೇ ಲೈನು, ಒಂದೇ ಲೈನು.
ಒಂದೇ ಕಡೆ ಬರ್ತಕ್ಕಂಥದ್ದು,
ಅಲ್ಲಿಂದ ಲೈನ್ ತೊಗೊಂಡು ಕಟಿಂಗ್ ಮಾಡೋಂಗಿಲ್ಲ ರೋಡು, ನಾವೇ ಆಲ್ರೆಡಿ ಕಟ್ ಮಾಡಿ ಹಾಕ್ಬಿಟ್ಟಿದ್ದೀವಿ. ಮೇಲೆ ಎಲ್ಲ ಸೈಡ್ಗೂ ಹಾಕಿದ್ದೀವಿ ನೋಡಿ, ಫುಲ್ಲು ಲೈನ್ಸ್ ಹಾಕಿದ್ದೀವಿ ಪೈಪ್ಸು.
ಎಲ್ಲ ಸೈಡ್ಗೂ ಬರುತ್ತೆ ಆ ಥರ. ಓಕೆ, ಈಗ ಇದೆಲ್ಲ ಬಂದು ರೆಡಿ ಆಗೋದು 3 ತಿಂಗಳಂದರೆ ರಿಜಿಸ್ಟ್ರೇಷನ್ ಆಗೋದು ಯಾವಾಗ?
ಅಷ್ಟೇ, 3 to 4 months start ಆಗಿಬಿಡುತ್ತೆ.
ಸ್ಟಾರ್ಟ್ ಆಗ್ಬಿಡುತ್ತೆ.
ಎಸ್ ಎಸ್ ಎಸ್
ಬಟ್ ಅಲ್ಲಿವರೆಗೂ ಜನ ಏನು ಮಾಡಬೇಕು? ಏನೋ ಬಂದರು, ನೋಡಿದ್ರು, ಸೈಟು ಇಷ್ಟ ಆಯಿತು, ಏನು ಮಾಡಬೇಕು ಅವರು?
ಸರ್, ಈಗ ಲಾಂಚಿಂಗಿಗೆ ಬರ್ತಾರೆ, ಬುಕ್ಕಿಂಗ್ ಮಾಡ್ಕೊತಾರೆ, ಸೈಟ್ ಸೆಲೆಕ್ಟ್ ಮಾಡ್ತಾರೆ.
ಹ್ಞೂ
ಏನಕ್ಕೆ ಲಾಂಚಿಂಗಿಗೆ ಬರಬೇಕು, ಲಾಂಚಿಂಗಲ್ಲೇ ಬಂದು ಬುಕ್ ಮಾಡ್ಕೋಬೇಕು ಅಂದರೆ, ನಮ್ಮ ಹತ್ರ ಇರೋದು ಇನ್ನೂ 120 ಸೈಟ್ಸ್ ಖಾಲಿ ಇರೋದು.
ಹ್ಞೂ ಓಕೆ
ಆಲ್ರೆಡಿ ನಿಯರ್ ಬೈ ನಿಮಗೆ 30 ಸೈಟ್ಸ್ ಕ್ಲೋಸ್ ಆಗಿದೆ.
ಓಕೆ, ಮಾಡೋಕ್ಕೆ ಮುಂಚೆ.
ಆಲ್ರೆಡಿ ನಮ್ಮದೇನು ಸರ್, ಓಲ್ಡ್ ಕಸ್ಟಮರ್ಸ್ ಇರ್ತಾರಲ್ಲ, ನಾವು ನಮ್ಮ ಟೆಲಿಕಾಲರ್ಸು ನಮ್ಮ ಆಫೀಸಲ್ಲಿ ಅವರು ಇವರು ಸ್ಟೇಟಸ್ಸು ಅದು ಇದು ಹಾಕಿರ್ತಾರೆ, ಹಳೆ ಕಸ್ಟಮರ್ಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಬಂದಿರ್ತಾರೆ.
ಹೌದು. ಹ್ಞೂ ಓಕೆ, ಹಾಂ,
ಸೊ ಹಾಗೆಯೇ ಇನ್ನು ಉಳಿದಿರೋದು 120 ಸೈಟ್ಸು.
ಓಕೆ,
120 ಸೈಟ್ಸಲ್ಲಿ ಸೊ ನಿಮಗೆ ಲಾಂಚಿಂಗಿಗೆ ಬಂದರೆ ನಿಮಗೆ ಬೇಕಾಗಿರುವಂಥ ಸೈಟ್ ಸಿಗುತ್ತೆ, ಬೇಕಾಗಿರುವಂಥ ಮೆಜರ್ಮೆಂಟ್ ಸಿಗುತ್ತೆ.
ಹ್ಞೂ ಹ್ಞೂ
ಕಾರ್ನರ್ ಸೈಟ್ ಇರ್ಬೋದು, ಈಸ್ಟ್ ಇರ್ಬೋದು, ನಾರ್ತ್ ಇರ್ಬೋದು, ಸೆಲೆಕ್ಷನ್ ಸೈಟ್ ಸಿಗುತ್ತೆ. ಆ ಟೈಮಲ್ಲೇ ಬರಬೇಕು ಅನ್ನೋದು, ಲಾಂಚಿಂಗಿಗೆ ಬರಬೇಕು ಅಂತ ಹೇಳೋದು ಅಷ್ಟೇ, ಅದೇನಿಲ್ಲ.
ಹೌದು.
ಹಾಂ,
ಓಕೆ, ಇನ್ನು ಸೈಟ್ ಅಂತಕ್ಕಂಥದ್ದು ಜನ ಬಂದು ಅವ್ರಿಗೆ ಬೇಕಾದಂಥ ದಿಕ್ಕಲ್ಲಿ ಪರ್ಚೇಸ್ ಮಾಡೋದುಂಟು. ಬಟ್ ಇಲ್ಲಿ ಯಾವ್ಯಾವ ಒಂದು ಫೇಸಿಂಗಲ್ಲಿ ಸೈಟ್ ಇದೆ?
ಎಸ್ ಸರ್, ಈಸ್ಟ್ ಇದೆ, ವೆಸ್ಟ್ ಇದೆ, ನಾರ್ತು ಸೌತ್ ಎಲ್ಲ ಇದೆ.
ಹ್ಞೂ
ಅದಕ್ಕೋಸ್ಕರ ಹೇಳ್ತಿರೋದು, ಫ್ರೀ ಲಾಂಚಿಂಗಲ್ಲಿ ಬಂದರೆ ಅವ್ರ ಸೆಲೆಕ್ಷನ್ ಆದಂಥ ಸೈಟ್ ಸಿಗುತ್ತೆ, ಬೇಕಾದಂಥ ಸೈಟ್ ಸಿಗುತ್ತೆ.
ಓಕೆ, ಏನೇನು ಮೆಜರ್ಮೆಂಟಲ್ಲಿದೆ ಸರ್ ಸೈಟು?
ಆಮೇಲೆ ಆಫ್ಟರ್ 1 ಮಂತು 2 ಮಂತ್ಸು ಬಂದರೆ ಏನಾಗ್ಬಿಡುತ್ತೆ, ನಮ್ಮ ಹತ್ರ ಯಾವ್ದು ಖಾಲಿ ಇದೆ ಅದು ತೊಗೋಬೇಕಾಗುತ್ತೆ.
ಹೌದು, ಈಗ ನಾನು ಕೇಳಿದ್ರು ಏನೇನು ಮೆಜರ್ಮೆಂಟಲ್ಲಿದೆ ಸೈಟು ಅಂತ.
25 40 ಇದೆ, 20 30 ಇದೆ, 20 40 ಇದೆ, 30 40, 30 50 ಇದೆ, 40 ಬೈ 40 ಇದೆ.
ಹಾಂ, ಹ್ಞೂ 40 60 ಇಲ್ಲ,
40 60 ಆಲ್ಮೋಸ್ಟ್ ಒಂದು ಕಾರ್ನರ್ ಸೈಟ್ ಒಂದು ನಾಲ್ಕೈದು ಸೈಟ್ ಸಿಗ್ಬೋದು.
ನಾಲ್ಕೈದು ಇದೆ.
ಅಷ್ಟೇ.
ಬಟ್ 20 30ನೂ ಇದೆಯಾ?
20 40 ಸಿಗುತ್ತೆ, 20 30.
40 ಇದೆ.
ಎಸ್, 20 30
ಓಕೆ, 20 40ಗೂ 20 30ಗೂ ಏನು ಡಿಫ್ರೆನ್ಸ್ ಆಗುತ್ತೆ ಮನೆ ಕಟ್ಕೊಳ್ಳೋದಕ್ಕೆ?
ಆ ಲೆಂತು 20 40 ಏನಿದೆ, 20 40, 25, 25 ಬೈ 40 ಆ ಥರ ಇರುತ್ತೆ.
ಹ್ಞೂ
30 ಮಾಡಿದಾಗ ಈ ಲೆಂತ್ ಕಡಿಮೆ ಆಗಿ ರೋಡು ಜಾಸ್ತಿ ಬಂದ್ಬಿಡುತ್ತಲ್ಲ, ಹಂಗಾಗಿ ಮಾಡೋಂಗಿಲ್ಲ 20 30.
ಜಾಸ್ತಿ ಬಂದ್ಬಿಡುತ್ತೆ. ಓಕೆ, ರೋಡ್ ಎಷ್ಟಾಗಲ್ಲ ಇರ್ತಕ್ಕಂಥದ್ದು?
ಎಲ್ಲ 30 ಅಡಿ ಸರ್, 30 ಅಡಿ ರೋಡು ಮಿನಿಮಮ್ 30 ಅಡಿ ಮಾಡಲೇಬೇಕು ಅಪ್ರೂವಲ್ಗೆ.
ಎಲ್ಲ 30 ಅಡಿ ಕಂಪ್ಲೀಟ್, ಆ ಕಡೆ ಈ ಕಡೆ ಎಲ್ಲ ಸರೌಂಡಿಂಗ್ ಎಲ್ಲ.
ಇವಾಗ 30 ಅಡಿ ರೋಡು ಎಂಟು ಎಂಡ್ ನೀಟಾಗೆ ಫುಲ್ಲು ಕಾಂಕ್ರೀಟ್ ಬರುತ್ತೆ, ನಿಮ್ಗೆ ಎಲ್ಲೂ ಜಾಗ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಈಗ ಈ ಖಾತಾ ಅಭಿಯಾನ ಅಂತ ಮಾಡಿದ್ರಲ್ಲ, ಇದರಿಂದ ಏನು ಡಿಫ್ರೆನ್ಸ್ ಆಗುತ್ತೆ ಮೊದಲು ತೊಗೊಳ್ತಾ ಇದ್ದ ಸೈಟ್ಗೂ ಈ ಸೈಟ್ಗೂ ಡಾಕ್ಯುಮೆಂಟೇಷನಲ್ಲಿ?
ಸರ್, ಈ ಖಾತಾ ಅಭಿಯಾನ ಮಾಡೋದು ಬೇರೆ, ನಮ್ಮದೇ ಬೇರೆ.
ಹ್ಞೂ ಹ್ಞೂ
ನಮ್ಮದೇನಂದರೆ BMRDA approved, any time ಅದು ಅಪ್ರೂವಲ್ ಆಗಿ ಈ ಖಾತಾನೇ ಬರೋದು ನಮ್ಮದು.
ಈ ಖಾತಾನೇ ಬರೋದು, ಅದರಲ್ಲಿ ಏನೂ ಚೇಂಜಸ್ ಇಲ್ಲ.
ಎಸ್, ಚೇಂಜಸ್ ಎಲ್ಲ 911A ಖಾತಾನೇ ಬರೋದು.
ಓಕೆ
ಬೇರೆದೇನೆಂದರೆ ಇವಾಗ BBMP ಲಿಮಿಟಲ್ಲೋ ಬೇರೆ ಏನೋ DC ಕನ್ವರ್ಷನೋ ರೆವಿನ್ಯೂನೋ ಆದರೆ ಅದು ಬಿ ಖಾತಾ ಅಂತ ಬರ್ತಿತ್ತು, ಮ್ಯಾನ್ಯಲ್ ಖಾತಾ ಅಂತ ಬರ್ತಿತ್ತು. ನಮ್ಮದೇನೆಂದರೆ ಅಪ್ರೂವಲ್ ಇರೋದ್ರಿಂದ 911A ಖಾತಾನೇ, ಎಲೆಕ್ಟ್ರಾನಿಕ್ ಖಾತಾನೇ ಬರೋದು, ಚೇಂಜಸ್ ಏನಿಲ್ಲ.
ಓಕೆ, ಸೂಪರ್ ಸರ್. ಆಗಲೇ ನೀವು ಲೊಕೇಶನ್ನ ಹೇಳಿದ್ರಿ, ಬಟ್ ಆದರೂ ಸಹ ಮತ್ತೊಮ್ಮೆ ನಮ್ಮ ಜನಕ್ಕೆ ಅನುಕೂಲ ಆಗೋ ಹಾಗೆ ಲೊಕೇಶನ್ ಕರೆಕ್ಟಾಗಿ ಹೇಳಿ ಸರ್.
ಎಸ್ ಸರ್, ಇದು ತುಮಕೂರು ರೋಡ್ ಹೈವೇನಲ್ಲಿ NH 4 ಗೊತ್ತಿದೆ, ನೆಲಮಂಗ್ಲ ಆದಮೇಲೆ ದಾಬಸ್ಪೇಟೆ, ದಾಬಸ್ಪೇಟೆ ಫ್ಲೇವರ್ ಹತ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಲೆಫ್ಟ್ ತೊಗೊಂಡ್ರೆ ಟುವರ್ಡ್ಸ್ ಶಿವಗಂಗೆ ರೋಡಲ್ಲಿ ಇದು ರೈಟ್ ಸೈಡಲ್ಲಿ ಬರುವಂಥ ಜಾಗ.
ಹ್ಞೂ ಹ್ಞೂ ಹ್ಞೂ
ಸೊ ಇದು very near to NH 4, just 2 kilometre.
NH 4.
ಮನೆ ಕಟ್ಕೊಳ್ಳುವಂಥ ಜಾಗ, ಅಕ್ಕಪಕ್ಕದಲ್ಲಿ ಎಲ್ಲ ಮನೆಗಳಿದೆ.
ಈಗ ದಾವಸ್ಪೇಟೆಗೆ ಎಷ್ಟು ದೂರ ಆಗುತ್ತೆ?
ಸೊ ಇಮಿಡಿಯೇಟ್ ಮನೆ ಕಟ್ಕೊಬೋದು. 2 ಕಿಲೋಮೀಟ್ರ್ ಸರ್, 2 ಕಿಲೋಮೀಟ್ರ್.
2 ಕಿಲೋಮೀಟ್ರು.
ದಾಬಸ್ಪೇಟೆ ಸಿಟಿ, ನೆಲಮಂಗ್ಲ ಮ್ಯಾಕ್ಸಿಮಮ್ ಒಂದು 18-20 ಕಿಲೋಮೀಟರ್ ಅಷ್ಟೇ ಸರ್.
ನೆಲಮಂಗಲಕ್ಕೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಬಟ್ 18-20 ಕಿಲೋಮೀಟ್ರ್ ಆದರೂ ಹೈವೇ ಇರ್ತಕ್ಕಂಥ ಸ್ಪೀಡಲ್ಲಿ ಸರಿ ಸುಮಾರು ಏನಿಲ್ಲ 10 ನಿಮಿಷದಲ್ಲಿ ಇಲ್ಲಿ ಬರ್ಬೋದು, ಅಷ್ಟು ಚೆನ್ನಾಗಿದೆ.
ಬರ್ಬೋದು. ಅದ್ರ ಜೊತೆಗೆ ಇವಾಗ ದಶಪಥ ಅಂತೇಳಿ ಎಕ್ಸ್ಪ್ರೆಸ್ ಹೈವೇ ಮಾಡ್ತಿದ್ದಾರೆ.
ಓಕೆ,
ಬ್ಯಾರಿಗೇಟ್ ಎಕ್ಸ್ಪ್ರೆಸ್ ಹೈವೇ ನೆಲಮಂಗ್ಲದಿಂದ ತುಮಕೂರು ರೋಡ್ವರೆಗೂ ಏನು ಆಲ್ರೆಡಿ ನಿಮಗೆ ಚಿತ್ರದುರ್ಗ ರೋಡ್ ಇದೆ, ಅದೇ ಥರ ಇಲ್ಲಿ ಎಕ್ಸ್ಪ್ರೆಸ್ ಹೈವೇ ಮಾಡಿ ಸರ್ವಿಸ್ ರೋಡ್ ಸಪ್ರೇಟ್ ಮಾಡಿ ಎಕ್ಸ್ಪ್ರೆಸ್ ಹೈವೇ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಫ್ರೀವೇ ಅಂತ ಹೇಳ್ತಾರಲ್ಲ ಆ ರೀತಿ freeway ಅಂತ.
Yes yes yes, any no deviation ಏನೂ ಇರಲ್ಲ ನಿಮಗೆ, ಮಧ್ಯದಲ್ಲಿ ಡಿಸ್ಟರ್ಬೆನ್ಸೇ ಇರಲ್ಲ
ಈ ಫ್ರೀವೇ ಆಗೋದ್ರಿಂದ ಈ ಲೇಔಟ್ ತೊಗೊಂಡ್ತಕ್ಕಂಥವ್ರಿಗೆ ಏನು ಅನುಕೂಲ ಆಗುತ್ತೆ ಅಂತ?
ಈಗ ನೆಲಮಂಗಲದಿಂದ ವೆರಿ ಈಸಿ, ಸಿಟಿಯಿಂದ ವೆರಿ ಈಸಿ ನಿಮಗೆ ಬರಲಿಕ್ಕೆ, ವೆರಿ ತುಂಬ ಫಾಸ್ಟಾಗಿ ಬರ್ಬೋದು.
ಓಕೆ, ಆಮೇಲೆ ಟ್ರಾಫಿಕ್ ಅವಾಯ್ಡ್ ಆಗ್ಬಿಡುತ್ತೆ.
ಎಸ್, ಟ್ರಾಫಿಕ್ ಅವಾಯ್ಡ್ ಆಗುತ್ತೆ.
ಓಕೆ, ಅದರಿಂದ
ಅದ್ರ ಜೊತೆಗೆ ಮೆಟ್ರೋ ಬರ್ತಾಯಿದೆ ನೆಲಮಂಗ್ಲಗೆ, ಮೆಟ್ರೋಗೆ ತುಂಬ ಹತ್ರ ಆಗುತ್ತೆ.
ಓಕೆ.
ಜಸ್ಟ್ ಈಗ ತುಮಕೂರು ರೋಡ್ ಹೈವೇಗೆ 2 ಕಿಲೋಮೀಟರ್ ಅಂದರೆ ಮೆಟ್ರೋಗೂ 2 ಕಿಲೋಮೀಟರ್ ಆಗುತ್ತೆ.
ಮತ್ತೆ ಈಗ ಹೇಳಿದ್ರಲ್ಲ, ಮತ್ತೆ ಇನ್ನೊಂದು ರಿಂಗ್ ರೋಡ್ ಏನೋ ಬರುತ್ತೆ, ರಿಂಗ್ ರೋಡ್ ಅಂತ ಹೇಳಿದ್ರಿ.
STRR ring road, STRR ring road ಬಂದುಬಿಟ್ರೆ ನೀವು ಎಲೆಕ್ಟ್ರಾನಿಕ್ಸ್ ಸಿಟಿಗೆ ಮ್ಯಾಕ್ಸಿಮಮ್ 45 ಮಿನಿಟ್ಸ್ಗೆ ಹೋಗ್ಬೋದು, 1 ಅವರಲ್ಲಿ ಹೋಗ್ಬೋದು.
okay, ಹೌದಾ? ಎಲೆಕ್ಟ್ರಾನಿಕ್ ಸಿಟಿಗೆ ಸೂಪರ್.
ಎಸ್, 1 ಅವರ್ಗೆ ಹೋಗ್ಬೋದು.
ಕಂಪ್ಲೀಟು ಸಿಟಿಯಿಂದ ಹೊರಗಡೆ ಟ್ರಾಫಿಕ್ಕೇ ಇಲ್ಲದಿರ ಝೀರೋ ಟ್ರಾಫಿಕಲ್ಲಿ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಅಂತ ಹೇಳ್ಬೋದು.
ಎಸ್,
ಬಟ್ ಅಲ್ಲಲ್ಲಿ ಟೋಲ್ ಸಿಗುತ್ತೆ ಬಿಟ್ಟರೆ ಯಾವುದೇ ರೀತಿಯಾದಂಥ ಸಿಗ್ನಲ್ ಆಗ್ಬೋದು, ಹಂಪ್ಸ್ ಆಗ್ಬೋದು, ಮತ್ತೊಂದೇನೂ ಇರಲ್ಲ. ಆ ರೀತಿಯಾದಂಥ ರಸ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಬರಲಿ, ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಸರ್, ಏನಂತೀರಾ?
ಎಸ್, ಕರೆಕ್ಟ್.
ಇದು ಇಳಿ ಸಂಜೆ ಹೊತ್ತಲ್ಲಿ ಎಷ್ಟು ಸೂಪರ್ ಆದಂಥ ವಾತಾವರಣ ಅಂತಂದರೆ ತುಂಬ ಅಚ್ಚನೆ ಹಸಿರಿದೆ. ಅದು ಇದು ನವಂಬರ್ ತಿಂಗಳಾಗಿರೋದ್ರಿಂದ ಜೊತೆಗೆ ತುಂಬ ಅಂದರೆ ತುಂಬ ತಂಪಿದೆ. ನಿಜವಾಗ್ಲೂ ಹೇಸಿಲಿ ಯಾವ ರೀತಿ ಗಾಳಿ ಬರುತ್ತೋ ಆ ರೀತಿಯಾದಂಥ ಗಾಳಿ ಇದೆ. ಯಾಕೆಂದರೆ ಪರಿಶುದ್ಧವಾದಂಥ ಗಾಳಿ ಅಲ್ವಾ ಸರ್?
ಎಸ್,
ಅದರಲ್ಲೂ ನಮಗೆ ಸೈಟ್ ಎಲ್ಲ ಕಡೆ ಸಿಗ್ಬೋದು, ಬಟ್ ಈ ರೀತಿಯಾದಂಥ ನೇಚರಲ್ಲಿ ಸೈಟ್ ತೊಗೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಬಟ್ ಸಪ್ತಗಿರಿ ಅವರು ಡೆವಲಪ್ ಮಾಡ್ತಕ್ಕಂಥ ಪ್ರತಿಯೊಂದು ಲೇಔಟು ಸಹ ಇದೇ ರೀತಿ ಇರೋದಕ್ಕೆ ಕಾರಣ ಏನು ಸರ್?
ಕಾರಣ ಅಂದರೆ ಜನಗಳಿಗೆ ಒಳ್ಳೆ ವಾತಾವರಣದಲ್ಲಿ ಪೊಲ್ಯೂಷನ್, ವಿತೌಟ್ ಪೊಲ್ಯೂಷನ್ ಇರುವಂಥ ಜಾಗದಲ್ಲಿ ಅವ್ರ ಮನೆ ಸೈಟ್ ಕೊಡಬೇಕು ಅಂತ ನಮ್ಮ ಕಾನ್ಸೆಪ್ಟ್ ಅಷ್ಟೇ. ಆ ಥರ ಜಾಗದಲ್ಲಿ ಮಾಡ್ತಾಯಿದ್ದೀವಿ.
ಖಂಡಿತ. ಈಗ ಸೈಟ್ ತೊಗೋಬೇಕಾದ್ರೆ ಜನ ಅಯ್ಯೋ ಚೆನ್ನಾಗಿರಬೇಕು, ಡಾಕ್ಯುಮೆಂಟ್ಸ್ ನೀಟಾಗಿರಬೇಕು ಅಂತ ಆಸೆ ಪಡ್ತಾರೆ. ಅದ್ರ ಬಗ್ಗೆ ತುಂಬ ಒಂದು what is that ಲಾಯರ್ನಾಗ್ಬೋದು ಕನ್ಸಲ್ಟ್ ಮಾಡ್ತಾರೆ.
ಎಸ್
ಬಟ್ ನೀವು ಒಂದು ಜಾಗನ ತೊಗೊಂಡು ಅದನ್ನು ಈ ರೀತಿಯಾಗಿ ಡೆವಲಪ್ ಮಾಡಿ ಜನಕ್ಕೆ ತಲುಪಿಸೋದಕ್ಕೆ ನೀವೇನು ಡಾಕ್ಯುಮೆಂಟ್ಸ್ನ ಪರಿಶೀಲನೆ ಮಾಡ್ತೀರಾ?
ಸರಿ, ಈಗ ಜನಗಳಿಗೆ ಕೊಡೋದು ನಾವು 1 or 2 sites ತೊಗೋತಾರೆ ಕಸ್ಟಮರ್ ಬರೋರು.
ಹ್ಞೂ ಹ್ಞೂ
1 ತೊಗೋಬೋದು, 2 ತೊಗೋಬೋದು, 3 ತೊಗೋಬೋದು.
ಹೌದು, ಅದು ರೇಟು ಕಡಿಮೆ ಇರುತ್ತೆ, ಅಂದರೆ ಒಂದು ಬಜೆಟು.
ನಾವು 150 ಸೈಟ್ಗೂ ತೊಗೊಳ್ತಾ ಇದ್ದೀವಿ ನಾವು.
ಹ್ಞೂ ಹ್ಞೂ
ಅಂದರೆ 150 ಸೈಟು ನಾವು ಮಾಡ್ತಾಯಿದ್ದೀವಿ ಅಂದರೆ 9 ಎಕರ್ಸ್ ಲೆಕ್ಕದಲ್ಲಿ ತೊಗೊತಾ ಇದ್ದೀವಿ. ಅದನ್ನು ಕರೆಕ್ಟಾಗಿ ಇಲ್ಲ ಅಂದರೆ ನಾವು ಜನಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕಾಗಲ್ಲ.
ಹೌದು,
ನೀಟಾಗಿ ನಮ್ಮ ಲಾಯರ್ ಒಂದಲ್ಲ, ಎರಡಲ್ಲ, ಮೂರಲ್ಲ, 4 ಲಾಯರ್ ಹತ್ರ ತೋರಿಸ್ತೀವಿ.
ಮಾಲಕರ ಹತ್ರ ತೋರಿಸ್ತೀರಾ?
ಏನಕ್ಕೆ ಅಂದರೆ ಕೋಟಿ ಕೋಟಿ ಹಾಕ್ತೀವಲ್ವ ಸರ್, ಲಕ್ಷ ಹಾಕಲ್ಲ, ಕೋಟಿ ಲೆಕ್ಕದಲ್ಲಿ ಹಾಕ್ತೀವಿ.
ಹೌದು ಸರ್, ಹೌದು. ಹ್ಞೂ
ಅದು ದಶಕೋಟಿ ಕ್ರಾಸ್ ಆಗಿರುತ್ತೆ.
ಹ್ಞೂ
ಸೊ ಹಂಗಾಗಿ ನಾವು ಎಲ್ಲ ಚೆಕ್ ಮಾಡಿದ ಮೇಲೇ ನಾವು ಖರೀದಿ ಮಾಡಿ ಅದಾದಮೇಲೆ ಅಪ್ರೂವಲ್ಗೆ ಹೋಗಿ ಅಪ್ರೂವಲ್ಗೆ ಏನೇನು ಬೇಕೆಲ್ಲ ಮಾಡಿ NOCಗಳು ತೊಗೊಂಡು ಬಂದು ಲಾಸ್ಟಿಗೆ ಜನಗಳಿಗೆ ಕೊಡೋದು.
ಓಕೆ, ಖಂಡಿತ ಆ ವಿಚಾರದಲ್ಲಿ ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ಅವರು ಯಾವತ್ತೂ ಮುಂದಿರ್ತಾರೆ. ಅವರು ಇದುವರೆಗೂ 18 ಲೇಔಟ್ನ ಮಾಡಿದ್ದಾರೆ. ಬಟ್ 18 ಲೇಔಟಲ್ಲೂ ಸಹ ಇದುವರೆಗೂ ಎಷ್ಟು ನಿವೇಶನಗಳನ್ನ ನೀವು ಸೇಲ್ ಮಾಡಿರ್ಬೋದು ಸರ್?
Almost 2500 sites.
okay, 2500ಕ್ಕೂ ಹೆಚ್ಚು ಒಂದು ನಿವೇಶನ ಅಂದರೆ ಸೈಟ್ಗಳನ್ನ ಸೇಲ್ ಮಾಡಿರ್ತಕ್ಕಂಥದ್ದು. ಅಷ್ಟು ಜನ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ. ಇವ್ರನ್ನ ತುಂಬ ಜನ ಇಷ್ಟಪಡ್ತಾರೆ, ಟ್ರಸ್ಟ್ ಮಾಡ್ತಾರೆ. ಯಾಕೆಂದರೆ ಅವ್ರ ಕೆಲಸದ ವೈಖರಿ ಹಾಗೆ ಅವ್ರು ಮಾಡ್ತಕ್ಕಂಥ ಡೆವಲಪ್ ಮಾಡ್ತಕ್ಕಂಥ ಲೇಔಟ್ಸು ಆ ರೀತಿ ಇರುತ್ತೆ. ಅದನ್ನು ನಾನು ಹೇಳೋದು ಬೇಡ, ನೀವೇ ಬಂದು 8, 9 ಈ ಲಾಂಚ್ ಏನಾಗುತ್ತೆ ಈ ಒಂದು ಲೇಔಟು, ಅವಾಗ ನೀವೇ ಬಂದು ನೋಡ್ಬೋದು. ನಾನು ಹೇಳ್ತಕ್ಕಂಥ ಪ್ರತಿಯೊಂದು ವಿಚಾರನೂ ನಿಜಾನ ಸುಳ್ಳು ಅಂತ ನೀವೇ ಇಲ್ಲಿ ಬಂದು ಪರಿಶೀಲನೆ ಖಂಡಿತ ಮಾಡ್ಬೋದು. ಏನಂತೀರಾ ಸರ್?
Yes yes yes
sir, ಇನ್ನು 9 ಎಕರೆನಲ್ಲಿ 150ಕ್ಕೂ ಹೆಚ್ಚು ಸೈಟ್ನ ಮಾಡ್ತಾ ಇದ್ದೀರಾ ಅಂದಮೇಲೆ ಜನಕ್ಕೆ ಎಕ್ಸ್ಪೆಕ್ಟೇಷನು ಅಮ್ಯುನಿಟೀಸ್ ಬಗ್ಗೆ ತುಂಬ ಕ್ಯೂರಿಯಸ್ ಇರುತ್ತೆ ಅಲ್ವಾ?
ಕರೆಕ್ಟ್
ಬಟ್ ಏನೆಲ್ಲ ಕೊಡ್ತಾ ಇದ್ದೀರಾ ಸರ್ ಆ್ಯಕ್ಚುಲಿ? ನೀವೇನೋ CA ಜಾಗ ಅಂತೀರಾ, ಮತ್ತು ಪಾರ್ಕ್ ಬಿಡ್ತೀರಾ ಅಂತ ಹೇಳ್ತೀರಾ, ಏನೇನು ಕೊಟ್ಟಿದ್ದೀರಾ ಇಲ್ಲಿ?
ಸರ್, ಆಲ್ರೆಡಿ ನಿಮಗೆ ನೋಡಿರುವಂಥದ್ದು, ಇವಾಗ ಆಲ್ರೆಡಿ ಇರುವಂಥದ್ದು ಡ್ರೈನೇಜ್ ಆಗಿದೆ, ಬಾಕ್ಸ್ ಟೈಪು ಸ್ಲ್ಯಾಬ್ ಎಲ್ಲ ಕ್ಲೋಸ್ ಮಾಡಿದ್ದೀವಿ, ಸೀವೇಜ್ ಲೈನ್ ಕನೆಕ್ಷನ್ ಆಗಿದೆ, ವಾಟರ್ ಕನೆಕ್ಷನ್ ಆಗಿದೆ, ಕೇಬಲ್ ಕನೆಕ್ಷನ್ ಆಗಿದೆ, ಮತ್ತು ಎಲೆಕ್ಟ್ರಿಕಲ್ ಪೋಲ್ ಆಗಿರ್ಬೋದು, ಟ್ರಾನ್ಸ್ಫಾರ್ಮರ್ ಪೋಲ್ ಆಗಿರ್ಬೋದು, ವಾಟರ್ ಟ್ಯಾಂಕ್ ಕೆಲಸ ಇರ್ಬೋದು, ಎಂಟ್ರೆನ್ಸು ಆರ್ಚ್ದು ಗೇಟದೆಲ್ಲ ಕೆಲಸ ನಡೀತಾ ಇದೆ.
ಹ್ಞೂ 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 ಹ್ಞೂ
ಆಲ್ಮೋಸ್ಟು 60 to 70% ಕೆಲಸ ಆಗಿದೆ.
ಓಕೆ ಓಕೆ.
ಇನ್ನು ವೈಟ್ ಟ್ಯಾಪಿಂಗ್ ಒಂದು ಬ್ಯಾಲೆನ್ಸ್ ಇದೆ.
ಹ್ಞೂ
ಪಾರ್ಕ್ ಡೆವಲಪ್ಮೆಂಟು ನಿಮಗೆ ಗೊತ್ತು, ಎಲ್ಲ ಕೆಲಸ ಆದಮೇಲೆ ಲಾಸ್ಟಿಗೆ ಫೈನಲ್ ಆಗಿ ಫಿನಿಶಿಂಗ್ ಕೊಡಬೇಕು. ಪಾರ್ಕ್ ಡೆವಲಪ್ಮೆಂಟ್ ಆಗಿರ್ಬೋದು, STP ಇರ್ಬೋದು.
ಹ್ಞೂ ಎಷ್ಟು ಜಾಗ ಬಿಟ್ಟಿರ್ತಕ್ಕಂಥದ್ದು ಪಾರ್ಕಿಗೆ? ಎಷ್ಟು ಪಾರ್ಕ್ ಇದೆ?
ಸರ್, ಪಾರ್ಕು 3 ಪಾರ್ಕ್ ಇದೆ.
ಹ್ಞೂ
ಸೊ ನಮ್ದು ಹೆಂಗೆ ಅಂದರೆ ಲೆಂತಿ ಜಾಸ್ತಿ, ಓಕೆನಾ?
ಹೌದು, ಉದ್ದ. ಹಾಂ.
STRR approval ಆಗಿರೋದು ಇದು.
ಹ್ಞೂ
ಅವ್ರ ಪ್ರಕಾರ BMRDA ಅಪ್ರೂವಲಲ್ಲಿ ಏನು ಕೊಡಬೇಕು ಸೇಮ್ ಎಲ್ಲ ಒಂದೇ.
ಹ್ಞೂ
ಅವ್ರ ಪ್ರಕಾರ ಏನು ನಾವು ಕೊಡಬೇಕು ಅಷ್ಟು ಜಾಗ ಕೂಡ ಬಿಟ್ಟಿದ್ದೀವಿ. CA ಇರ್ಬೋದು, ಲ್ಯಾಂಡ್ ಬ್ಯಾಂಕಿಂಗ್ ಆಗಿರ್ಬೋದು, STRR land banking ಅಂತಲೇ ಸಪ್ರೇಟ್ ಬಿಟ್ಟಿದ್ದೀವಿ.
ಓಕೆ.
ಮ್ಯಾಕ್ಸಿಮಮ್ಮು 3 months, 2 to 3 ಮಂತ್ಸಲ್ಲಿ completion ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
2 to 3 ಮಂತ್ಸಲ್ಲಿ ಕಂಪ್ಲೀಷನ್ ಮಾಡಿರ್ತೀವಿ. ಇವತ್ತು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಲಾಂಚಿಂಗಿಗೆ ನವಂಬರ್ 8 ಮತ್ತು ಇದೇ ನವಂಬರ್ 8 ಮತ್ತು 9ಗೆ ಬನ್ನಿ.
ಯಾವ ವಾರ ಬರುತ್ತೆ?
ಸ್ಯಾಟರ್ಡೆ ಸಂಡೇ ಬರುತ್ತೆ.
ಹ್ಞೂ
10 ಗಂಟೆಯಿಂದ 11 ಗಂಟೆ ಮ್ಯಾಕ್ಸಿಮಮ್ ಸ್ಟಾರ್ಟ್ ಆಗುತ್ತೆ ಸ್ಯಾಟರ್ಡೆ.
ಹ್ಞೂ
ಬನ್ನಿ, ವಿಸಿಟ್ ಮಾಡಿ. ನೀವು ಅವತ್ತಿನ ದಿನ ಬಂದರೆ ನಾವೇನು ಮಾಡಿದ್ವಿ, ಈಗ ಫ್ರೀ ಲಾಂಚ್ ಆಫರ್ ಅಂತ ಇಟ್ಟಿದ್ದೀವಿ.
ಹೌದು.
ಫ್ರೀ ಲಾಂಚ್ ಆಫರ್ ಅಂದರೆ ಸ್ಟಾರ್ಟಿಂಗ್ ಏನು ಬುಕ್ ಮಾಡ್ಕೋತಾರೆ ಅಪ್ ಟು 50 ಸೈಟ್ಸು, ನಾವೇನು ಮಾಡ್ತಾಯಿದ್ದೀವಿ 3650 ರೂಪಾಯಿ ರೇಟ್ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆ ರೇಟಲ್ಲಿ ಅವತ್ತಿನ ದಿನ ಬಂದು ಬುಕ್ ಮಾಡಿದವ್ರಿಗೆ 100 ರೂಪಾಯಿ per square feet, 100 rupees per square ಫೀಟ್ಗೆ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಹೌದು.
ಅದ್ರ ಜೊತೆಗೆ Bhagya TV ಕಡೆಯಿಂದ ಬಂದವರಿಗೆ ರಿಜಿಸ್ಟ್ರೇಷನ್ ಕಾಸ್ಟು ಫ್ರೀ ಮಾಡಿಕೊಡ್ತಾ ಇದ್ದೀವಿ. ಖುಷಿ ಪಡೆಯುವಂಥ ವಿಷಯ.
ಬಟ್ ಭಾಗ್ಯ ಟಿವಿ ಹೌದಾ?
ಎಸ್
ಸರಿ ಸರ್, ಒಳ್ಳೇದಾಗಲಿ. ಓಕೆ ವೀಕ್ಷಕರೇ, ಈಗಾಗಲೇ ನಾನು ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ಅವರು ತಯಾರು ಮಾಡಿರ್ತಕ್ಕಂಥ, ಅಂದರೆ ರೆಡಿ ಮಾಡಿದಂಥ ಅನೇಕ ಲೇಔಟ್ನ ತೋರಿಸಿದ್ದೀನಿ. ಈಗಾಗಲೇ ಸಾಕಷ್ಟು ಜನ ಸೈಟನ್ನು ಖರೀದಿ ಮಾಡಿದಿರ. ಯಾರೆಲ್ಲ ಖರೀದಿ ಮಾಡಿದಿರ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಮಗೂ ಸಹ ಖುಷಿ ಆಗುತ್ತೆ. ಹಾಗೆ ಇವ್ರ ಬಗ್ಗೆ ನಿಮಗಿರ್ತಕ್ಕಂಥ ಒಂದು ಒಳ್ಳೆ ಫೀಡ್ಬ್ಯಾಕ್ನು ಸಹ ಕೊಡಿ ಅಂತ ಹೇಳ್ತಾ, ಜೊತೆಗೆ ಈಗಾಗಲೇ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಈ ಒಂದು ಸಪ್ತಗಿರಿ ಎನ್ಕ್ಲೇವ್ ಬಗ್ಗೆ ನೀವು ಮಾಹಿತಿನ ತಿಳಿದಿದ್ದೀರಾ. ಅಷ್ಟೇ ಅಲ್ಲ, ಇಲ್ಲಿನ ವಾತಾವರಣನ ನೋಡಿದ್ದೀರಾ, ಪ್ರೈಸಸ್ನ ತಿಳ್ಕೊಂಡಿದ್ದೀರಾ. ಜನರಲಾಗಿ ಈ ರೀತಿಯಾದಂಥ ನಿವೇಶನಗಳನ್ನ ಕೆಲವರು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೂ ತೊಗೊಳ್ಳೋದುಂಟು, ಕೆಲವರು ಮನೆ ಕಟ್ಟೋದಕ್ಕೂ ತೊಗೊಳ್ಳೋದುಂಟು, ಕೆಲವರು ತಮ್ಮ ಒಂದು ಮಕ್ಳಿಗೋ ಮೊಮ್ಮಕ್ಳಿಗೋ ಒಂದು ಕೊಡುಗೆ ಕೊಡೋದಕ್ಕೂ ತೊಗೊಳ್ಳೋದುಂಟು. ಬಟ್ ಏನೇ ಆಗಲಿ, ಈ ರೀತಿ ವಿಚಾರ ಬಂದಾಗ ನೀವೇನಾದ್ರು ಇನ್ವೆಸ್ಟ್ಮೆಂಟ್ಗೆ ಅಂತ ಬಂದಾಗ ಖಂಡಿತ ಈ ಒಂದು ಲಾಂಚ್ ಟೈಮಲ್ಲಿ ತೊಗೊಳ್ಳೋದ್ರಿಂದ ಎಲ್ಲ ಕಂಪ್ಲೀಟಾಗಿ ಡೆವಲಪ್ ಆಗಿ ರಿಜಿಸ್ಟ್ರೇಷನ್ ಟೈಮ್ ಬಂದು ಇಲ್ಲೆಲ್ಲ ಗಿಡಗಳೆಲ್ಲ ಹಾಕಿ ಎಲ್ಲನೂ ಕಂಪ್ಲೀಟ್ ಆದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನೀವು ತೊಗೊಳೋದಕ್ಕಿಂತ ರೇಟ್ ಹೆಚ್ಚಾಗುತ್ತೆ. ವೆರಿ ಶಾರ್ಟ್ ಟೈಮಲ್ಲಿ ನೀವು ಒಂದು ಒಳ್ಳೆ ಬೆನಿಫಿಟ್ನ ಖಂಡಿತ ಪಡಿಬೋದು ಅಂತ ಹೇಳ್ತಾ, ಸರ್ ಇನ್ನೇನು ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀರಾ ನಮ್ಮ ವೀಕ್ಷಕರ ಜೊತೆ?
ಸರ್, ವೀಕ್ಷಕರಿಗೆ ಹೇಳೋದೊಂದೇ, ನಮ್ಮ ಲೇಔಟ್ಸು ತುಂಬ ಲೇಔಟ್ಸು ನೋಡಿರ್ತೀರಾ, ತುಂಬ ಲೇಔಟ್ಸಲ್ಲಿ ಸೈಟ್ ಖರೀದಿ ಮಾಡಿರ್ತೀರಾ.
ಹ್ಞೂ
ಸೊ ನೀವು ಇನ್ವೆಸ್ಟ್ಮೆಂಟಿಗಿರ್ಬೋದು, ಮನೆ ಕಟ್ಟೋದಕ್ಕಿರ್ಬೋದು, ಒಂದ್ಸಲಿ ವಿಸಿಟ್ ಮಾಡಿ. ದಾಬಸ್ಪೇಟೆ ತುಮಕೂರು ರೋಡು ಹೆಂಗಾಗ್ತಿದೆ ಅಂತ ಹೇಳಿದ್ರೆ, ನಾವು 1000 ರುಪೀಸು, 1200, 1500 ಎಲ್ಲ ಮಾರಿದ್ದುಂಟು. ಇವಾಗ 5,500, 6,000 ರೂಪಾಯಿಗಿದೆ. ದಾಬಸ್ಪೇಟೆ ಸಿಟಿನಲ್ಲಿ 5,500ರಿಂದ 6,000 ರೂಪಾಯಿ ಮಾರ್ತಿದ್ದಾರೆ. ಜಸ್ಟ್ ನಾವು 2 ಕಿಲೋಮೀಟ್ರಲ್ಲಿ ಅದಕ್ಕಿಂತ ಕಡಿಮೆ ಕೊಡ್ತಾ ಇದ್ದೀವಿ.
ಸ್ಕ್ವೇರ್ ಫೀಟು ಅರ್ಧ ಪ್ರೈಸು.
ಅದು ಕೂಡ ಜಸ್ಟ್ 2 ಕಿಲೋಮೀಟ್ರು ಮೆಟ್ರೋಗೆ ಹತ್ರ ಆಗುತ್ತೆ, NH 4ಗೆ ಹತ್ರ ಆಗುತ್ತೆ, ಇಂಡಸ್ಟ್ರಿಯಲ್ ಹಬ್ಗೆ ಹತ್ರ ಆಗುತ್ತೆ, ಸ್ಕೂಲ್ ಇರ್ಬೋದು, ಕಾಲೇಜಸ್ ಇರ್ಬೋದು, ನಿಮಗೆ ಹೋಟೆಲ್ಸ್ ಇರ್ಬೋದು, ಎಲ್ಲ ಸಿಗುತ್ತೆ.
ಖಂಡಿತ.
ಎಲ್ಲ ತುಂಬ ಹತ್ತಿರ ಇರೋದು.
ಅಲ್ಲ, ಆಕ್ಸೆಸಬಿಲಿಟಿಗಂತೂ ಏನೂ ಮೋಸ ಇಲ್ಲ, ಏನೂ ತೊಂದರೆ ಇಲ್ಲ.
ಸೊ ವೆರಿ ನಿಯರು. ಈವನ್ ನೀವು ಮನೆ ಕಟ್ಟಿ ಇಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ. ಇನ್ವೆಸ್ಟ್ಮೆಂಟ್ಗೆ ಯಾಕೆ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀನಿ ಅಂದರೆ, ಇಲ್ಲಿ ನಮ್ಮ ಅಟ್ಯಾಚನೇ 300 ಫೀಟ್ ರಿಂಗ್ ರೋಡ್ ಬರೋದ್ರಿಂದ, ಜೊತೆಗೆ ಇಂಡಸ್ಟ್ರಿಯಲ್ ಹಬ್ಬು ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಹಬ್ ಬೆಳೀತಾ ಇರೋದ್ರಿಂದ, ಅದೇ ಥರ ಕ್ವೀನ್ ಸಿಟಿ 5,800 ಎಕರೆಯಲ್ಲಿ ಮಾಡ್ತಿರೋದು. ದಾಬಸ್ಪೇಟೆ ಅಟ್ಯಾಚು 5,800 ಎಕರೆನಲ್ಲಿ ಕ್ವೀನ್ ಸಿಟಿ ಮಾಡ್ತಿರೋದು. ಅದು ಯಾವ ರೀತಿ ಡೆವಲಪ್ಮೆಂಟ್ ಆಗುತ್ತೆ ಅಂತ ಇವತ್ತು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದೆಲ್ಲ ಬೆನಿಫಿಟ್ಸ್ನ ಪಡ್ಕೋಬೋದು. ಅದ್ರ ಜೊತೆಗೆ ತುಮಕೂರು ಸ್ಮಾರ್ಟ್ ಸಿಟಿ ಆಗ್ತಿರೋದ್ರಿಂದ ದಾಬಸ್ಪೇಟೆ ಬೆನಿಫಿಟು ತೊಗೋಬೋದು, ಕ್ವೀನ್ ಸಿಟಿ ಬೆನಿಫಿಟು ತೊಗೋಬೋದು, ತುಮಕೂರು ಸ್ಮಾರ್ಟ್ ಸಿಟಿ ಬೆನಿಫಿಟು ತೊಗೋಬೋದು.
ಎಸ್,
ಅದ್ರ ಜೊತೆಗೆ ನೆಲಮಂಗ್ಲ ಟೌನು, ನೆಲಮಂಗ್ಲ ಎಷ್ಟು ಹತ್ರ ಇದೆ, ಎಲ್ಲ ಇದೆ.
ಎಲ್ಲ ಎಸ್ ಅಫ್ಕೋರ್ಸ್
ಹಾಗಾಗಿ ಬನ್ನಿ, ಇದೇ 8th 9th ಬನ್ನಿ, ವಿಸಿಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಸೈಟ್ ಬುಕ್ ಮಾಡ್ಕೊಳ್ಳಿ, ಬ್ಲಾಕ್ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ಸ್ ತೊಗೊಳ್ಳಿ, ವೆರಿಫಿಕೇಷನ್ ಮಾಡಿ. ಅದಾದಮೇಲೆ ಲೋನ್ ಪ್ರೊಸೆಸ್ ಏನಿದೆ, ರಿಜಿಸ್ಟ್ರೇಷನ್ ಏನಿದೆ, ಎಲ್ಲ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ.
ಖಂಡಿತ. Thank you sir, ಬಹಳ ಒಳ್ಳೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ. ನಾವು ಸಹ ಒಂದು ಒಳ್ಳೆ ಪ್ರಯತ್ನ ಅಂದರೆ ಇವ್ರು ಮಾಡ್ತಾ ಇರ್ತಕ್ಕಂಥ ಲೇಔಟ್ನ ಒಂದು ಪ್ರಮೋಷನ್ ಮಾಡಿದ್ರೂ ಸಹ ನಿಮಗೆ ಒಳ್ಳೆಯದಾಗಲಿ, ನಿಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯದಾಗಲಿ, ನೀವು ಸ್ವಂತ ಮನೆ ಕಟ್ಕೋಬೇಕಂತಕ್ಕಂಥ ಆಸೆ ಈಡೇರಲಿ ಅಂತಕ್ಕಂಥ ಒಂದು ಒಳ್ಳೆ ಸದುದ್ದೇಶದಿಂದ ನಾವು ಬಂದು ಈ ಲೇಔಟ್ನ ನಿಮಗೆ ಪರಿಚಯ ಮಾಡ್ತಾ ಇದ್ದೀವಿ. ಬಟ್ ವ್ಯವಹಾರ ನಿಮಗೆ ಅವ್ರಿಗೆ ಖಂಡಿತ ಇರುತ್ತೆ. ಪ್ರೀತಿಯಿಂದ ವ್ಯವಹಾರ ಮಾಡಿ, ನಂಬಿಕೆಯಿಂದ ವ್ಯವಹಾರ ಮಾಡಿ, ಖಂಡಿತ ಆ ಒಂದು ಟೀಮ್ ಏನಿದೆ ಸಪ್ತಗಿರಿ ಟೀಮು ನಿಮ್ಗೆ ಖಂಡಿತ ಒಳ್ಳೇದು ಮಾಡಿಕೊಡುತ್ತೆ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ ಈಗಾಗಲೇ ಫೋನ್ ನಂಬರ್ ಸ್ಕ್ರೀನಲ್ಲಿ ಬಂದಿದೆ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫೋನ್ ನಂಬರ್ ಆಗ್ಬೋದು ಅಥವಾ ಈ ಒಂದು ಸ್ಥಳದ ನ್ಯಾವಿಗೇಷನ್ ಆಗ್ಬೋದು, ಪ್ರತಿಯೊಂದು ಕೊಡ್ತೀನಿ. ಹಾಗೆ ಯಾವತ್ತು ಲಾಂಚ್ ಆಗುತ್ತೆ ಅನ್ನೋದನ್ನು ಸಹ ಡೀಟೇಲ್ಸು ಕೊಟ್ಟಿರ್ತೀನಿ. ಬಂದು ತಾವು ಇಲ್ಲಿ ಒಮ್ಮೆ ನೋಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಇನ್ನು ಸಪ್ತಗಿರಿ ಅವರು ಮುಂದೆ ಮಾಡ್ತಕ್ಕಂಥ ಲೇಔಟ್ಗಳನ್ನ ನಿಮಗೆ ಪರಿಚಯ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. Thank you so much ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ. ಎಲ್ಲರಿಗೂ ಒಳ್ಳೇದಾಗಲಿ.